ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹ ಇಯರಿಂಗ್ಸ್ನ ತಗೊಂಡಿದ್ದೀನಿ. ತುಂಬ ದಿವಸದಿಂದ ನೀವು ನೋಡ್ತಾ ಇರ್ಬೋದು, ಅನುಪಮನ್ ಕಿವಿಯಲ್ಲಿ ಇದೇ ಚಿನ್ನದ ಇಯರಿಂಗ್ಸ್ ಇದೆ. ಸೊ ಅದನ್ನೇ ಕಾಪಿ ಮಾಡಿ ಒಂದು ಪಂಚಲೋಹದಲ್ಲಿ ಇಯರಿಂಗ್ಸ್ನ ಮಾಡಿಸಿದ್ದೀನಿ. ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ವರ್ಕ್ಮೆನ್ಶಿಪ್ ಅಂತೂ ಮಸ್ತಾಗಿದೆ. ಆಲ್ಮೋಸ್ಟ್ 3 ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ ಥರ ಕಾಣಿಸುತ್ತೆ ಇಯರಿಂಗ್ಸು. ಮತ್ತು ತಿರುಪನೂ ಅಷ್ಟೇ, ಪಂಚಲೋಹದ್ದಾಗಿರೋದ್ರಿಂದ easy to wear, easy to remove ಅಂತ ಹೇಳ್ಬೋದು. ಬೊಂಬಾಟ್ ಆಗಿದೆ ಕ್ವಾಲಿಟಿ. ರೇಟ್ ಎಷ್ಟು ಅಂತ ಕೇಳ್ತೀರಾ? ಜಸ್ಟ್ 160, ₹160 ಒನ್ ಪೇರ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ತುಂಬ ಅಂದರೆ ತುಂಬಾ ಸೇಲ್ ಆಗುವಂತಹ ಒಂದು ಇಯರಿಂಗ್ಸ್ ಅಂತ ಹೇಳ್ಬೋದು. ತುಂಬ ಶಾರ್ಟ್ ಆಗಿದೆ, ಬಟ್ ಸ್ಮಾರ್ಟ್ ಆಗಿದೆ ಅಂತ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ನ ತಗೊಂಡಿನಿ. ಸಖತ್ತಾಗಿದೆ. ಪೆಂಡೆಂಟ್ಗೆ ಎಲ್ಲರೂ ಕೂಡ ಫಿದಾ ಆಗ್ಬಿಡ್ತೀರಾ, ಹಂಗಿದೆ. ನೋಡ್ತಾ ಇದ್ದೀರಲ್ಲ, ಹಾಫ್ ಚಂದ್ರಾಕಾರದಲ್ಲಿದೆ ಪೆಂಡೆಂಟು ಮತ್ತು ಚೈನ್ ಕೊಟ್ಟಿದ್ದಾರೆ. ಇದು ರಿಮೂವೇಬಲ್ ಪೆಂಡೆಂಟ್ ಸ್ನೇಹಿತರೆ. ಸೊ ಮತ್ತು ಚೈನ್ ಕ್ವಾಲಿಟಿ ಬಗ್ಗೆ ಅಂತೂ ನೋ ಕಾಂಪ್ರಮೈಸ್. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. 2 ಇಯರ್ಸ್ ವಾರಂಟಿ ಇದೆ. ಮತ್ತು ಇದಕ್ಕೆ 2 ಇಯರ್ಸ್ ವಾರಂಟಿ ಜೊತೆಗೆ ಎಕ್ಸ್ಟ್ರಾ ಒಂದು ದಾರನ ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ನೋಡಿ, ಚೆನ್ನಾಗಿದೆ, ಸಖತ್ತಾಗಿದೆ. ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು. ಗ್ರೀನ್ ಇದೆ, ಪಿಂಕ್ ಇದೆ, ವೈಟ್ ಸ್ಟೋನ್ ಇದೆ. ಮತ್ತು ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಕೊಟ್ಟಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇಂತಹ ಸೆಟ್ಗಳು ಈ ರೇಟ್ಗೆ ಬಂದರೆ ಬೇಗ ಸ್ಟಾಕ್ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ಯಾಂಗಲ್ಸ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಫೋರ್ ಬ್ಯಾಂಗಲ್ಸ್ ಸೆಟ್ ಅಂತ ಹೇಳ್ಬೋದು. 2.4, 2.6 ಮತ್ತು 2.8, ಮೂರು ಸೈಜಲ್ಲೂ ಕೂಡ ಸಿಗುತ್ತೆ. ಮತ್ತು ಕ್ವಾಲಿಟಿ ಅಂತೂ ಅಮೇಝಿಂಗ್ ಸ್ನೇಹಿತರೆ. ಇದು ರಾಣಿ ಗೋಲ್ಡ್ ಅವ್ರದ್ದು ಬ್ಯಾಂಗಲ್ಲು. ಮತ್ತು ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು, ಬೊಂಬಾಟಾಗಿದೆ. ಇದರಲ್ಲಿ ಲಕ್ಷ್ಮಿ ಇದೆ ಮತ್ತು ಕೆಳಗಡೆ ಫ್ಲವರ್ ಇದೆ. ಅದ್ರ ಮೇಲೆ ತುಂಬ ಅಂದರೆ ತುಂಬಾ ಯುನಿಕ್ ಆಗಿರುವಂತಹ ಡಿಸೈನನ್ನು ಮಾಡಿದ್ದಾರೆ. ಸಕ್ಕತ್ತಾಗಿದೆ. ಕ್ವಾಲಿಟಿನೂ ಅಷ್ಟೇ, ತುಂಬಾ ಚೆನ್ನಾಗಿದೆ. ಮತ್ತು ಮ್ಯಾಟ್ ಫಿನಿಶಿಂಗ್ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 350ಗೆ ನಾಲ್ಕು ಬ್ಯಾಂಗಲ್ನ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಆ ಒಂದು ಬ್ಯೂಟಿಫುಲ್ ಆಗಿರುವಂತಹ 1 ಗ್ರಾಮ್ ಗೋಲ್ಡ್ದು ನಿಮಗೆ ಸ್ಟೋನ್ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಪರ್ಪಲ್ ಇದೆ, ಮತ್ತು ಮೆರೂನ್ ಇದೆ, ವೈಟ್ ಇದೆ, ಗ್ರೀನ್ ಇದೆ, ಬ್ಲ್ಯಾಕ್ ಇದೆ. ಒಟ್ಟು ಐದು ಕಲರಲ್ಲಿ ಬರುತ್ತೆ. ಮತ್ತು ತಿರುಪ ನೋಡ್ತಾ ಇರ್ಬೋದು, ಚಿನ್ನದಲ್ಲಿ ಹೇಗೆ ಬರುತ್ತೋ ಹಾಗೆ ದಪ್ಪದಿದೆ. ಮತ್ತು ಇದನ್ನು ಸಪ್ರೇಟ್ ಮಾಡ್ಬೋದು ಸ್ನೇಹಿತರೆ, ಜೊತೆಲೇ ಹಾಕೋಬೇಕು ಅಂತ ಏನಿಲ್ಲ. ಮತ್ತು ಸ್ಟೋನ್ ಕ್ವಾಲಿಟಿ ನೋಡ್ತಾ ಇರ್ಬೋದು, ಮಿರ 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 ಅಂತ ಮಿಂಚ್ತಾ ಇದೆ. ಸಕ್ಕತ್ತಾಗಿದೆ ಕ್ವಾಲಿಟಿ ಮತ್ತು ಫಸ್ಟ್ ಕ್ವಾಲಿಟಿ ಇಯರಿಂಗ್ಸ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಒಂದು ಜೊತೆಗೆ 350 ಆಗುತ್ತೆ. With all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಒಂದು ನಕ್ಲೆಸ್ನ ತೊಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಪೆಂಡೆಂಟ್ ನೋಡ್ಬೋದು ಸ್ನೇಹಿತರೆ, ಸಖತ್ತಾಗಿದೆ ಅಲ್ಲ? ನೋಡಿ, ಆ ಕಡೆ ಈ ಕಡೆ ಪ್ರಭಾವಳಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮೀನೂ ಅಷ್ಟೇ, ಕಾರ್ವಿಂಗ್ ವರ್ಕು, ವರ್ಕ್ಮೆನ್ಶಿಪ್ಪು ಬೊಂಬಾಟಾಗಿದೆ. ಮತ್ತು ಸ್ಟೋನ್ ಒಂದು ಅಸೆಂಬಲ್ ಅಷ್ಟೇ ಸಖತ್ತಾಗಿದೆ. ಅದಕ್ಕೆ ಒಂದು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಮತ್ತು ತುಂಬ ಕಸ್ಟಮರ್ ಕೇಳ್ತಿದ್ರಿ, ಪಟ್ಟಿ ಚೈನು ಮತ್ತು ಪೆಂಡೆಂಟು ಬೇರೆ ಬೇರೆ ಕಲರ್ ಇರುತ್ತಾ ಸರ್ ಅಂತ. ಇಲ್ಲ, ಇದು ಸೇಮ್ ಕಲರ್ ಇದೆ. ಮತ್ತು ಇದು ರಿಮೂವೇಬಲ್ಲು. ಸೊ ನೀವು ಚೈನನ್ನು ತೆಗೆದು ಬೇರೆದಕ್ಕೆ ಹಾಕೋಬೋದು ಅಥವಾ ಈ ಪೆಂಡೆಂಟನ್ನು ಕೂಡ ಬೇರೆದಕ್ಕೆ ಹಾಕೋಬೋದು. ಅದಕ್ಕೆ ತಕ್ಕನಾದಂಥ ಬ್ಯೂಟಿಫುಲ್ ಆಗಿರುವಂಥ ಒಂದು ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇದು ಅಷ್ಟೇ, ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದರೆ, ಮಿಡ್ಲಲ್ಲಿ ಒಂದು ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ ಮತ್ತು ಕೆಳಗಡೆ ವೈಟ್ ಪರ್ಲನ್ನು ಹಾಕಿದ್ದಾರೆ. ಅದು ಹೈಲೈಟಾಗಿ ಕಾಣಿಸ್ತಿದೆ. Rate just 450, all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರೋಂಥ ಇಯರಿಂಗ್ಸ್ನ ತೊಗೊಂಬಂದಿನಿ. ಸಖತ್ತಾಗಿದೆ. ಆಲ್ಮೋಸ್ಟ್ ಐದು ಕಲರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಪಿಂಕ್ ಕಲರ್ ಇದೆ, ಗ್ರೀನ್ ಇದೆ, ಬ್ಲ್ಯಾಕ್ ಇದೆ, ವೈಟ್ ಇದೆ ಮತ್ತು ಹವಳ ಕಲರ್ ಇದೆ. ಸೊ ಆಲ್ಮೋಸ್ಟು ಐದು ಕಲರಲ್ಲಿ ನಿಮಗೆ ಸಿಗ್ತಾ ಇದೆ. ಯಾವುದಾದ್ರೂ ತಗೊಳ್ಳಿ, ಒಂದು ಜೊತೆಗೆ ಜಸ್ಟ್ 300 ಆಗುತ್ತೆ. ಅದೇ ನೀವು ಮೂರು ಜೊತೆ ತೊಗೊಂಡ್ರೆ ಜಸ್ಟ್ 750 ಆಗುತ್ತೆ. ಒಂದು ಜೊತೆ ತೊಗೊಂಡ್ರೆ 300, ಮೂರು ಜೊತೆ ತೊಗೊಂಡ್ರೆ 750. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಮತ್ತು ಇದು ಯಾವ ಟೈಪ್ ಅಂತ ಹೇಳಿದ್ರೆ ಥ್ರೆಡ್ ಟೈಪ್ ಅದು ಸ್ನೇಹಿತರೆ. ಇಯರಿಂಗ್ಸು ಚಿನ್ನದಲ್ಲಿ ಏನು ಬರುತ್ತೆ, ಅದೇ ಥರ ಥ್ರೆಡ್ ಟೈಪ್ ಬರುತ್ತೆ. ಮತ್ತು ಇದು ತುಂಬ ಅಂದರೆ ತುಂಬಾ ಸಖತ್ತಾಗಿದೆ. ವಾರಂಟಿ ಕೇಳೋದಾದರೆ ಒನ್ ಇಯರ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಮತ್ತು ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಇದೆ. ದಯವಿಟ್ಟು ವಾಟ್ಸಪ್ ಸ್ಟೇಟಸ್ ಮೇಲೆ ಡಿಪೆಂಡ್ ಆಗಬೇಡಿ. ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿ, ಅದೇ ಅದೇ ಫೋಟೋನ ನಮಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿ ಆರ್ಡ್ರ್ ಕೊಡಿ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ 1 ಗ್ರಾಮ್ ಗೋಲ್ಡಲ್ಲಿ ಪ್ರೀಮಿಯಂ ಕ್ವಾಲಿಟಿದು ಒಂದು ನಕ್ಲೆಸ್ನ ತೊಗೊಬಂದಿದ್ದೀನಿ. ಇದು ಲಾಂಗ್ ಇದೆ. ಆಲ್ಮೋಸ್ಟ್ ಇದು ಒಂದು 24 to 26 inches ಬರುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತು ಪೆಂಡೆಂಟನ್ನು ನೋಡ್ತಿದ್ದೀರಲ್ಲ, ಅದ್ಭುತವಾಗಿದೆ. ಕೆಳಗಡೆ ಒಂದು ಸಿಲಿಂಡರ್ ಟೈಪ್ದು ಕ್ರೀಮಿಶ್ ಕಲರ್ದು ಪರ್ಲನ್ನು ಹಾಕಿದ್ದಾರೆ. ಅದು ಮೂರು ಮೂರು ಪರ್ಲನ್ನು ಹಾಕಿರೋದ್ರಿಂದ ಗುಜ್ಜ ಗುಜ್ಜ ಟೈಪು ಸಖತ್ತಾಗಿ ಕಾಣಿಸ್ತಿದೆ. ಮತ್ತು ಪೆಂಡೆಂಟನ್ನು ನೋಡಿ ಹತ್ತಿರದಿಂದ, ಸಖತ್ತಿದೆ. ವರ್ಕ್ಮೆನ್ಶಿಪ್ ಅಂತೂ ಬೊಂಬಾಟಾಗಿದೆ. ಮತ್ತು ಸ್ಟೋನ್ ಕ್ವಾಲಿಟಿನೂ ಅಷ್ಟೇ ಸಖತ್ತಾಗಿದೆ. ಅದಕ್ಕೆ ಮ್ಯಾಚಿಂಗ್ ಆಗುವಂಥ ಸ್ನೇಕ್ ಡಿಸೈನ್ ಚೈನನ್ನು ಕೊಟ್ಟಿದ್ದಾರೆ. ಅದು ಕೂಡ 24 ಇಂಚಸ್ಸು. ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ವಿತ್ ಇಯರಿಂಗ್ಸ್ ಬರ್ತಾ ಇದೆ ಸ್ನೇಹಿತರೆ. ಇಯರಿಂಗ್ಸು ಪುಷಪ್ ಟೈಪ್ ಇರುತ್ತೆ. ಇಯರಿಂಗ್ಸು ಮತ್ತು ಪೆಂಡೆಂಟ್ಗೆ ಸಖತ್ತಾಗಿ ಮ್ಯಾಚ್ ಆಗುತ್ತೆ ನೋಡಿ. ರೇಟ್ ಕೇಳೋದಾದ್ರೆ ಜಸ್ಟ್ ₹900 ಇದೆ ಸ್ನೇಹಿತರೆ, with 2 years warranty, all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ.